ಮತ್ತು ಕಾಶ್ಮೀರದ ಪಹಲ್ಗಾಮ್ನಲ್ಲಿ ನಡೆದಂತಹ ಉಗ್ರರ ಅಟ್ಯಾಕ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪಿಒಕೆ ಉಗ್ರರಿಗೆ ಬಂಕರ್ನಲ್ಲಿ ಪಾಕಿಸ್ತಾನ ರಕ್ಷಣೆಯನ್ನ ಕೊಟ್ಟಿದೆ. ಭಾರತದ ಪ್ರತೀಕಾರಕ್ಕೆ ಹೆದರಿದ ಉಗ್ರರು ಈಗ ಸೇನೆ ಶಿಬಿರದಲ್ಲಿದ್ದಾರೆ. ಉಗ್ರರ ನೆಲೆಗಳನ್ನ ಗುರುತಿಸಿ ಭಾರತ ದಾಳಿ ಮಾಡೋದಕ್ಕೆ ಇತ್ತ ಸಿದ್ಧತೆಗಳನ್ನ ಕೂಡ ನಡೆಸಿಕೊಳ್ತಾ ಇದೆ. ಬಂಕರ್ಗೆ ಸ್ಥಳಾಂತರಿಸಿ ರಕ್ಷಣೆ ನೀಡಿರುವ ಪಾಕಿಸ್ತಾನ. ಪಹಲ್ಗಾಮ್ನಲ್ಲಿ ನಡೆದಂತಹ ನರಮೇಧಕ್ಕೆ ಪ್ರತಿಯಾಗಿ ಯಾವುದೇ ಸಮಯದಲ್ಲಿ ಇತ್ತ ಭಾರತದ ದಾಳಿ ಬಹುತೇಕ ಖಚಿತ ಅಂತ ಪಾಕಿಸ್ತಾನ ನಂಬಿದೆ. ಇನ್ನು ತಾನು ಆಕ್ರಮಿಸಿಕೊಂಡಿರುವ ಕಾಶ್ಮೀರದ ಉಗ್ರ ನೆಲೆಗಳಲ್ಲಿ ಇರುವ ಉಗ್ರರಿಗೆ ಬಂಕರ್ಗಳಲ್ಲಿ ರಕ್ಷಣೆ ನೀಡಿದೆ ಅಂತ ಈಗ ವರದಿಗಳು ತಿಳಿಸಿರುವಂಥದ್ದು. ಇನ್ನು ಪಿಒಕೆ ಅಲ್ಲಿನ ಹಲವು ಉಗ್ರರ ನೆಲೆಗಳನ್ನ ಭಾರತೀಯ ಸೇನಾ ಪಡೆ ಗುರುತಿಸಿ ದಾಳಿಗೆ ಸಿದ್ಧತೆಯನ್ನ ನಡೆಸಿದೆ ಅನ್ನೋ ವರದಿಗಳ ಬೆನ್ನಲ್ಲೇ ಎಲ್ಲಾ ಉಗ್ರರನ್ನ ತನ್ನ ಉಸ್ತುವಾರಿಯಲ್ಲಿರುವ ಕೇಂದ್ರಗಳು ಮತ್ತು ಬಂಕರ್ಗಳಿಗೆ ವರ್ಗಾಯಿಸಿದೆ ಎನ್ನಲಾಗ್ತಿದೆ. ಈ ತರಬೇತಿ ಕೇಂದ್ರಗಳಲ್ಲಿ ಯುವಕರಿಗೆ ಉಗ್ರವಾದಂತಹ ತರಬೇತಿ ನೀಡಿ ಅವರನ್ನ ಭಾರತಕ್ಕೆ ಕಳುಹಿಸುವ ಕೆಲಸವನ್ನ ಪಾಕಿಸ್ತಾನ ಸೇನೆ ಮತ್ತು ಅದರ ಗುಪ್ತಚರ ಸಂಸ್ಥೆ ISI ಮಾಡ್ತಾ ಇದೆ. ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಉಗ್ರರ ದಾಳಿ ಪ್ರಕರಣ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇತ್ತ ಭಾರತದ ಪ್ರತೀಕಾರ ದಾಳಿಗೆ ಪಾಕ್ ತತ್ತರಿಸ್ತಾ ಇದೆ. ಟರ್ಕಿಯಿಂದ ಶಸ್ತ್ರಾಸ್ತ್ರಗಳನ್ನ ಪಾಕ್ ತರಿಸಿಕೊಂಡಿದೆ. ಟರ್ಕಿ ಭೂಕಂಪದ ವೇಳೆ ನೆರವಿತ್ತ ಭಾರತಕ್ಕೆ ಟರ್ಕಿ ಚೂರಿ ಹಾಕಿದೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. 6 ವಿಮಾನಗಳಲ್ಲಿ ಯುದ್ಧ ಸಾಮಗ್ರಿಗಳನ್ನ ತಂದ ಟರ್ಕಿ. ಭಾರತದ ಪ್ರತೀಕಾರ ದಾಳಿಗೆ ಪಾಕಿಸ್ತಾನ ತತ್ತರಿಸಿ ಹೋಗ್ತಾ ಇದ್ದು, ಈಗ ಹೆದರಿಕೊಂಡು ಟರ್ಕಿಯಿಂದ ಶಸ್ತ್ರಾಸ್ತ್ರಗಳನ್ನ ತರಿಸಿಕೊಂಡಿದೆ. ನೋಡಿ, ಟರ್ಕಿಯಲ್ಲಿ ಭೂಕಂಪನ ಆದಂತಹ ಸಂದರ್ಭದಲ್ಲಿ ಭಾರತ ನೆರವಿಗೆ ಹೋಗಿತ್ತು. ಆದ್ರೆ ನೆರವಿಗೆ ಹೋದಂತಹ ಭಾರತಕ್ಕೆ ಟರ್ಕಿ ಚೂರಿ ಹಾಕಿದೆ. ಈಗ 6 ವಿಮಾನಗಳಲ್ಲಿ ಯುದ್ಧ ಸಾಮಗ್ರಿಗಳನ್ನ ತಂದ ಟರ್ಕಿ. ಟರ್ಕಿ ವಾಯುಪಡೆಯ 6C-130 ವಿಮಾನವು ರವಾನೆಯಾಗಿದೆ. ವಿಮಾನದಲ್ಲಿ ಕಾಶ್ಮೀರ ವಿಷಯದಲ್ಲಿ ಹಿಂದಿನಿಂದಲೂ ಕೂಡ ಈ ಟರ್ಕಿ ಪಾಕಿಸ್ತಾನಕ್ಕೇನೆ ಬೆಂಬಲವನ್ನ ಕೊಡ್ತಾ ಇದೆ. ಇನ್ನು ಟರ್ಕಿಯಿಂದ ಪಾಕ್ಗೆ ಯುದ್ಧ ಸಾಮಗ್ರಿಗಳು ಕೂಡ ಈಗ ರವಾನೆಯಾಗಿರುವಂಥದ್ದು. ಪಹಲ್ಗಾಮ್ನಲ್ಲಿ ಉಗ್ರ ದಾಳಿ ಬಳಿಕ ಭಾರತದ ಪ್ರತೀಕಾರ ಕ್ರಮಗಳಿಂದ ತತ್ತರಿಸ್ತಾ ಇರುವ ಪಾಕಿಸ್ತಾನಕ್ಕೆ ಈಗ ಟರ್ಕಿ ಬೆಂಬಲ ಕೊಟ್ಟಿದ್ದು, ಯುದ್ಧೋಪಕರಣಗಳನ್ನು ಹೊತ್ತುಕೊಂಡು ಟರ್ಕಿ ವಾಯುಪಡೆಯ 6C-130 military ಸಾರಿಗೆ ವಿಮಾನ ಭಾನುವಾರ ಪಾಕಿಸ್ತಾನಕ್ಕೆ ಬಂದಿಳಿದಿದೆ ಅನ್ನೋದರ ಕುರಿತು ಮಾಹಿತಿ ಸಿಕ್ಕಿರುವಂಥದ್ದು. ಇನ್ನು ಕಾಶ್ಮೀರದ ವಿಷಯದಲ್ಲಿ ಈಗಿನಿಂದ ಅಲ್ಲ, ಹಿಂದಿನಿಂದಲೂ ಕೂಡ ಟರ್ಕಿ ಪಾಕಿಸ್ತಾನಕ್ಕೆ ಬೆಂಬಲವನ್ನ ಸೂಚಿಸಿಕೊಂಡೇ ಬಂದಿದೆ. ಆದರೆ ಕೆಲ ಸಮಯದಿಂದ ಟರ್ಕಿ ಭೀಕರ ಭೂಕಂಪಕ್ಕೆ ತುತ್ತಾದಾಗ ಅದಕ್ಕೆ ಮೊದಲಿಗೆ ನೆರವು ಕೊಟ್ಟಿದ್ದೆ ಭಾರತ. ಆದರೆ ಭಾರತಕ್ಕೇನೆ ಈಗ ಟರ್ಕಿ ಚೂರಿ ಹಾಕಿದೆ.